ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಂಥದ್ದೊಂದು ಅತಿದೊಡ್ಡ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಪಂಚಾಯಿತಿಯ ಕರ ವಸೂಲಿಗಾರ ಕೂಡ ಅಧ್ಯಕ್ಷರ ಸಂಬಂಧಿಯಂತೆ. ವಸೂಲಾತಿ ಹಣ ದುರ್ಬಳಕೆ ವಿಚಾರದಲ್ಲಿ ಬಿಲ್ ಕಲೆಕ್ಟರ್ ಹಾಗೂ ಕಂಪ್ಯೂಟರ್ ಆಪರೇಟರ್ ಕೈವಾಡ ಇದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅಮಾನತುಗೊಳಿಸಿದ್ರೂ ನೌಕರರಿಗೆ ಸಂಬಳವನ್ನ ನೀಡುತ್ತಿದ್ದಾರಂತೆ ಈ ಪಂಚಾಯಿತಿಯಲ್ಲಿ. 2021ರಿಂದ 2024ರವರೆಗೆ ವಸೂಲಿ ಮಾಡಿದ ಹಣವನ್ನ ಬ್ಯಾಂಕ್ಗೆ ಕಟ್ತಾ ಇಲ್ಲ. ಸಾರ್ವಜನಿಕರಿಂದ ಕರ ವಸೂಲಿ ಮಾಡಿದ ಹಣವನ್ನ ನೇರವಾಗಿ ಬ್ಯಾಂಕ್ಗೆ ಕಟ್ಟದೆ ಮನಬಂದಂತೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಲೆಕ್ಕದ ಪುಸ್ತಕ ಇಲ್ಲ ಎನ್ನುವಂಥ ಪಿಡಿಒ ರವಿಕುಮಾರ್ ಉದಾಸೀನದ ಉತ್ತರವನ್ನು ಕೂಡ ಕೊಡ್ತಿದ್ದಾರೆ. ಅಧ್ಯಕ್ಷರು ಹಾಗೂ ಪಿಡಿಒ ಬಳಿ ಗ್ರಾಮ ಪಂಚಾಯಿತಿಯ ಖರ್ಚಿನ ಲೆಕ್ಕವನ್ನ ಕೇಳಿದ್ದಾರೆ ಸದಸ್ಯರು. ಸದಸ್ಯರು ಕೇಳಿದ ಲೆಕ್ಕಾಚಾರಕ್ಕೆ 2 ವರ್ಷದ ಲೆಕ್ಕ ಇದೀಗ ಮಂಗಮಾಯವಾಗ್ಬಿಟ್ಟಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕರ್ತವ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ಲೋಪವನ್ನೆಸಗಿ ಲಕ್ಷಾಂತರ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ ಅಂತ ಗ್ರಾಮ ಪಂಚಾಯಿತಿಯ ಸದಸ್ಯರು ಸದ್ಯಕ್ಕೆ ಆರೋಪವನ್ನು ಮಾಡ್ತಾ ಇರುವಂತದ್ದು. ಇದೀಗ ಇರುವಂತಹ ಪಿಡಿಒ ಅವರನ್ನ, ಅಧ್ಯಕ್ಷರನ್ನ ಸದಸ್ಯರ ಸಭೆಯಲ್ಲಿ ಲೆಕ್ಕದ ಮಾಹಿತಿಯನ್ನ ಕೇಳಿದ್ರೆ 2 ವರ್ಷದ ಬಿಲ್ಲುಗಳ ಪುಸ್ತಕವೇ ಕಳೆದು ಹೋಗಿದೆ ಅಂತ ಉಡಾಫೆ ಉತ್ತರವನ್ನ ಹೇಳ್ತಾರೆ ಅಂತ ಸದಸ್ಯರು ಆರೋಪ ಮಾಡಿದಂತಹ ಒಂದು ಅತಿದೊಡ್ಡ ಘಟನೆ ನಡೆದಿದೆ. ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೊರಟಗೆರೆ ಹಾಗೂ ಜಿಲ್ಲಾ ಪಂಚಾಯತ್ ತುಮಕೂರು ಇವರಿಗೂ ಕೂಡ ಗ್ರಾಮ ಪಂಚಾಯಿತಿಯ ಸದಸ್ಯರು ಪತ್ರದ ಮೂಲಕ ಮಾಹಿತಿಯನ್ನ ತಿಳಿಸಿದ್ರು ಕೂಡ ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಎಲ್ಲವನ್ನ ಸರಿ ಮಾಡ್ತಾರೆಯೇ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇನ್ನು ಟೆಂಡರ್ ಆದ ಅಂಗಡಿಗಳ ಅವಧಿ ಮುಗಿದ್ರೂ ಕೂಡ ಮರು ಟೆಂಡರ್ ಮಾಡದೆ ಅದರಿಂದ ಬರುವಂತಹ ಹಣ ಎಲ್ಲಿ ಹೋಗ್ತಾ ಇದೆ, ಯಾರು ವಸೂಲಿ ಮಾಡ್ತಾ ಇದ್ದಾರೆ ಅನ್ನೋದೇ ನಿಗೂಢವಾಗ್ಬಿಟ್ಟಿದೆ. ಆದ್ರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ಜರುಗಿಸಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸಾರ್ವಜನಿಕರ ಕೆಲಸಗಳನ್ನ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ ಅಂತ ಸದಸ್ಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಂಚಾಯತ್ ರಾಜ್ ಇಲಾಖೆಯ ಮಾಜಿ ರಾಜ್ಯ ಮುಖ್ಯ ಕಾರ್ಯದರ್ಶಿ ಆತಿಕ್ ಅಹಮದ್ ಅವರ ಗ್ರಾಮ ಇದು ಅಕ್ಕಿರಾಂಪುರ.
ಸಾರ್ವಜನಿಕ ಕೆಲಸಗಳು ಏನು?
ಸಾರ್ವಜನಿಕರ ಕೆಲಸಗಳೇ ಆಗ್ತಾ ಇಲ್ಲ, ಏನು ಕೆಲಸಗಳು ಆಗ್ತಿಲ್ಲ. ಯಾಕಂದ್ರೆ ನಮಗೆ ಬಂದು ಹೇಳ್ತಾರೆ ಸಾರ್ವಜನಿಕರು ಏನು ಬರ್ತಾರೆ, ಯಾರು ಇರಲ್ಲ, ಅಧಿಕಾರಿಗಳಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆರೋಪ ಮಾಡ್ತಾರೆ. ಅದರಿಂದ ತುಂಬ ಪ್ರಾಬ್ಲಮ್ ಆಗಿದೆ. ಮುಂದಿನ ಮತ್ತೆ ಆಮೇಲೆ ಬಿಲ್ ಕಲೆಕ್ಟರ್ದು ಎಲ್ಲ ಪ್ರಾಬ್ಲಮ್ ಆಗಿತ್ತು, ಅದನ್ನು ಸಮೇತ ಹೇಳಿದ್ವಿ. ಇದುವರೆಗೂ ಬಿಲ್ ಬುಕ್ ತಂದು ಕೊಡಲಿಲ್ಲ. ಬಿಲ್ ಬುಕ್ ತಂದು ಅದೇನೋ ಕಟ್ಟಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಒಂಥರ ಏನೋ ಮೀನಾಮೇಷ ಎಣಿಸ್ತಾರೆ. ಆದ್ದರಿಂದ ಇದ್ರ ಬಗ್ಗೆ ಮೇಲಧಿಕಾರಿಗಳು ಸೂಕ್ತವಾಗಿ ಕ್ರಮ ತಗೊಳ್ಬೇಕು, ಇದ್ರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ.
ಎಷ್ಟು ವರ್ಷದಿಂದ ಇದು?
ಲೆಕ್ಕ ತೆಗೆದು ಏಪ್ರಿಲ್ 1ನೇ ತಾರೀಕಿಂದ ನಾವು ಲಾಸ್ಟ್ ಯಾವಾಗ ಸಿಗಾಕೊಂಡ್ರು ಡಿಸೆಂಬರ್. ನಿಮ್ಮ ಪತ್ರಿಕೆಲೆಲ್ಲ ಪ್ರಕಟ ಆಗಿತ್ತು, ಪತ್ರಿಕೆನೂ ನಾನು ಹಳೇದು ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟ ಆಗಿರೋದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಹಂಗಾಗಿ ಅದ್ರದ್ದು ಆಮೇಲಿಂದ ಅವರು ಇದ್ದಕ್ಕಿದ್ದಂಗೆ ಯಾವುದೇ ಥರ ಅವರು ಚಾಪಕಾಟ ತಗೊಂಡು ಬಾಂಡ್ ಪೇಪರ್ ಮೇಲೆ ಬರ್ಸ್ಕೊಡಿ, ಅವರು ಸಿಬ್ಬಂದಿಗಳಿಂದ ಇಬ್ಬರು ನಮಗೆ ಅಧಿಕಾರ ಇಲ್ಲ ಅಂತ ಹೇಳೋರು ಮೇಡಮ್. ನನಗೆ ಇದಿರೋದು ಸೆಕ್ರೆಟ್ರಿ ಪ್ಲಸ್ PDO. ಈ ಸಿಬ್ಬಂದಿಗಳು ಏನವ್ರೆ ಪಂಚಾಯತಿ ಸಿಬ್ಬಂದಿಗಳು ಬಿಲ್ ಕಲೆಕ್ಟರ್ ಆಗ್ಬೋದು, ಕಂಪ್ಯೂಟರ್ ಆಪ್ರೇಟ್ರು, ಅವ್ರಿಗೂ ನಾವು ತೆಗಿಯಕ್ಕೆ ಬರಲ್ಲ, ನಾನು ಕಾನೂನು ಕಮಿಟಿ ನಿಮ್ಮ ಬಾಡಿ ಸೈಜು ಸುಪ್ರೀಂ ಅಂತ. ಬಾಡಿ ಸುಪ್ರೀಮು ಬಾಡಿ ಹೇಳಿದ್ರು PDO.
Bill book ಇಲ್ಲ ಅಂತ ಹೇಳ್ತಾರೆ ಆರೋಪ ಒಂದು.
ಅಲ್ಲ, ಇಲ್ಲಿಂದ ಕೇಳ್ತಾ ಇದ್ದೇನೆ, ನನಗೆ ಚಾರ್ಜಲ್ಲಿ ಕೊಟ್ಟಿಲ್ಲ. ನಾನು ಮೇಲಾಧಿಕಾರಿಗಳಿಗೆ
ಯಾರು ಕೊಟ್ಟಿಲ್ಲ ಸರ್ ಚಾರ್ಜಲ್ಲಿ? ಚಾರ್ಜಲ್ಲಿ ನಿಮ್ಗೆ ಯಾರು ಕೊಟ್ಟಿಲ್ಲ ಅಂತ?
ಹಿಂದಿನ PDO ಕೊಟ್ಟಿಲ್ಲ, ಅವರು ಹಿಂದಿನ PDO ಅವ್ರಿಗೆ ಕೊಟ್ಟಿಲ್ಲ, ರಮೇಶ್ ಅಂತ ಕೊಟ್ಟಿದ್ರು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಬಿಲ್ ಬುಕ್ಗಳು ಕೊಟ್ಟಿಲ್ಲ. ಇವರು 21, 22 ತಂದು ಹಾಜರುಪಡಿಸಿದ್ರು, ಅದು ಇಲ್ಲ ನನ್ನ ಕಡೆ.
ಹ್ಞೂ
ನಾನು ಮೇಲಾಧಿಕಾರಿಗೆ ಬರೋದು ಆಮೇಲೆ ಹಾಜರುಪಡಿಸಿದ್ರು.
ಮೆಂಬರ್ಗಳಿಗೆ ನೀವು ಒಂದು ರಿಕ್ವೆಷನ್ ಕೊಡಿ, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತೀನಿ ನಾನು.